ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಬಿಹಾರದಲ್ಲಿ ಮೊದಲ ಹಂತದ ಚುನಾವಣೆಗೆ ಇನ್ನೊಂದು ವಾರ ಮಾತ್ರ ಬಾಕಿ ಉಳಿದಿದೆ. ಬಿಹಾರ್ ಕಾ ತೇಜಸ್ವಿ ಪ್ರಣ್ ಹೆಸರಿನಲ್ಲಿ ಮಹಾಘಟಬಂಧನ್ ಪ್ರಣಾಳಿಕೆಯನ್ನು ರಿಲೀಸ್ ಮಾಡಿತ್ತು. ಈ ಬೆನ್ನಲ್ಲೇ ಇವತ್ತು ಎನ್ ಡಿ ಎ ಮಹಾಸಂಕಲ್ಪ ಯಾತ್ರೆ ಹೆಸರಿನಲ್ಲಿ ಪ್ರಣಾಳಿಕೆಯನ್ನು ರಿಲೀಸ್ ಮಾಡಿದೆ. ಮಹಾಘಟಬಂಧನ್ನ ಮನೆಗೊಂದು ಸರ್ಕಾರಿ ಉದ್ಯೋಗಕ್ಕೆ ಪ್ರತಿಯಾಗಿ ಒಂದು ಕೋಟಿ ಉದ್ಯೋಗದ ಭರವಸೆಯನ್ನ ಎನ್ ಡಿ ಎ ನೀಡಿದೆ. ನಮ್ಮ ಪ್ರಣಾಳಿಕೆಯನ್ನ ಕಾಪಿ ಮಾಡಿದ್ದಾರೆ ಅಂತ ತೇಜಸ್ವಿ ಯಾದವ್ ಲೇವಡಿ ಮಾಡಿದ್ದಾರೆ. ಬಿಹಾರದ ರಣಕಣದಲ್ಲಿ ಏನೆಲ್ಲ ನಡೀತಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ರಾಜಕೀಯ ಜಿದ್ದಾಜಿದ್ದಿ, ಜಂಗಲ್ ರಾಜ್ ಪಾಲಿಟಿಕ್ಸ್ ಬಿಹಾರದಲ್ಲಿ ಜೋರಾಗಿ ನಡೆಯುತ್ತಿದೆ. ಮೊದಲ ಹಂತದ ಮತದಾನ ನಡೆಯುವ ಕ್ಷೇತ್ರಗಳಲ್ಲಿ ಮಾತಿನ ಭರಾಟೆ, ಭರವಸೆಗಳು ಹೆಚ್ಚಾಗಿದೆ. ಮೊನ್ನೆ ಮಹಾಘಟಬಂಧನ್ ಚುನಾವಣಾ ಪ್ರಣಾಳಿಕೆ ಬಿಡುಗಡೆ ಮಾಡಿತ್ತು. ಇದೀಗ ಎನ್ಡಿಎ ಕೂಟ ಕೂಡ ಭರವಸೆಗಳ ಮಳೆಯನ್ನೇ ಸುರಿಸಿದೆ.
हैं, आदरणीय उपेंद्र कुशवाहा जी हैं, आदरणीय संजय झा जी हैं।
ಇದೀಗ ಎನ್ಡಿಎ ಕೂಡ ಬಿಹಾರ ಮತದಾರರಿಗೆ ಭರಪೂರ ಆಶ್ವಾಸನೆಗಳನ್ನು ನೀಡಿದೆ. ಕರ್ನಾಟಕ ಗ್ಯಾರಂಟಿಗಳ ಮಾದರಿಯಲ್ಲೇ ಬಿಜೆಪಿ ನೇತೃತ್ವದ ಎನ್ಡಿಎ ಬಿಹಾರದಲ್ಲೂ ಗ್ಯಾರಂಟಿಗಳ ಘೋಷಣೆ ಮಾಡಿದೆ. ಮಹಾ ಸಂಕಲ್ಪ ಯಾತ್ರೆ ಮೂಲಕ ಹಲವು ಘೋಷಣೆ ಮಾಡಿದೆ. ಬಿಹಾರದಲ್ಲಿ ಉದ್ಯೋಗ ಕ್ರಾಂತಿ ಸೃಷ್ಟಿಸಿ ಒಂದು ಕೋಟಿ ಉದ್ಯೋಗ ನೀಡಲಾಗುವುದು. ಸರ್ಕಾರಿ ಮತ್ತು ಖಾಸಗಿ ಎರಡೂ ಸೇರಿ ಒಂದು ಕೋಟಿ ಉದ್ಯೋಗ ಕೊಡ್ತೇವೆ ಅಂತಿದೆ ಎನ್ಡಿಎ. ಮಹಾಘಟಬಂಧನ್ ಕೂಡ ಪ್ರತಿ ಕುಟುಂಬದ ಒಬ್ಬರಿಗೆ ಸರ್ಕಾರಿ ಉದ್ಯೋಗ ಕೊಡ್ತೇವೆ, ಸರ್ಕಾರ ಬಂದ ಇಪ್ಪತ್ತು ದಿನಗಳಲ್ಲೇ ಆದೇಶ ಹೊರಡಿಸುತ್ತೇವೆ, ಇಪ್ಪತ್ತು ಲಕ್ಷ ಉದ್ಯೋಗ ಸೃಷ್ಟಿಸಿ ಜನರಿಗೆ ಅವಕಾಶ ನೀಡಲಾಗುವುದು, ಗುತ್ತಿಗೆ ಹೊರಗುತ್ತಿಗೆ ಅಂಗನವಾಡಿ ಕಾರ್ಯಕರ್ತೆಯರಿಗೂ ಸರ್ಕಾರಿ ಹುದ್ದೆ ನೀಡಲಾಗುವುದು, ಸರ್ಕಾರಿ ನೌಕರರಿಗೆ ಹಳೆ ಪಿಂಚಣಿ ವ್ಯವಸ್ಥೆ ಜಾರಿ ಮಾಡಲಾಗುವುದು ಎಂದಿದೆ. ಬಡವರಿಗೆ ಪಂಚಾಮೃತ ಗ್ಯಾರಂಟಿಯನ್ನ ಎನ್ಡಿಎ ಘೋಷಿಸಿದೆ. ಅದರಲ್ಲಿ ಉಚಿತ ಪಡಿತರ, ನೂರ ಇಪ್ಪತ್ತೈದು ಯೂನಿಟ್ ವಿದ್ಯುತ್, ಐದು ಲಕ್ಷ ಆರೋಗ್ಯ ವಿಮೆ, ಐವತ್ತು ಲಕ್ಷ ಮನೆಗಳ ನಿರ್ಮಾಣ ಹಾಗೂ ಸಾಮಾಜಿಕ ಪಿಂಚಣಿ ಯೋಜನೆ ಇರಲಿದೆ. ಮಹಾಘಟಬಂಧನ್ ಮೊನ್ನೆ ಬಿಹಾರದಲ್ಲಿ ಜಾತಿಗಣತಿ ಜಾರಿ ಮಾಡುವ ಭರವಸೆ ನೀಡಿದೆ. ಶಿಕ್ಷಣ, ಉದ್ಯೋಗ, ಆಡಳಿತ ಸುಧಾರಣೆಗೆ ಅನುಕೂಲ ಮಾಡಿಕೊಡಲಿದೆ. ಒಬಿಸಿ, ಇಬಿಸಿ ದಲಿತರಿಗೆ ಪ್ರತ್ಯೇಕ ಕೋಟಾ ನೀಡುವ ಭರವಸೆ ನೀಡಿದೆ. ಮಹಿಳಾ ಸಬಲೀಕರಣದ ಭರವಸೆ ನೀಡಿರುವ ಎನ್ಡಿಎ ಕೂಟ ಮಹಿಳಾ ಸಂಘಟನೆಗಳಿಗೆ ಪ್ರೋತ್ಸಾಹ ನೀಡಲಿದೆ. ಸಿಎಂ ಮಹಿಳಾ ರೋಜ್ಗಾರ್ ಅಡಿ ಎರಡು ಲಕ್ಷ ಸಹಾಯಧನ ನೀಡುವ ಭರವಸೆ ನೀಡಿದೆ. ಹಾಗೆ ಘಟಬಂಧನ್ ಕೂಡ ಮಹಿಳಾ ಸುರಕ್ಷತೆ ಮತ್ತು ಸಬಲೀಕರಣಕ್ಕೆ ಒತ್ತು ನೀಡಿದೆ. ಸರ್ಕಾರಿ ಉದ್ಯೋಗಗಳಲ್ಲಿ ಮಹಿಳೆಯರಿಗೆ ಶೇಕಡ ಮೂವತ್ಮೂರು ಮೀಸಲಾತಿ ನೀಡಲಿದೆ. ಸ್ವಸಹಾಯ ಗುಂಪುಗಳ ಸದಸ್ಯರಿಗೆ ಬಡ್ಡಿರಹಿತ ಸಾಲ ನೀಡಲಿದೆ. ಮಹಿಳೆಯರ ಮೇಲಿನ ಅಪರಾಧಗಳ ತನಿಖೆಗೆ ಶೀಘ್ರಗತಿ ಕೋರ್ಟ್ ಸ್ಥಾಪಿಸುವ ಭರವಸೆ ನೀಡಿದೆ. ಕೃಷಿಗೆ ಉತ್ತೇಜನ ನೀಡುವ ಭರವಸೆ ನೀಡಿರುವ ಎನ್ಡಿಎ ಕೂಟ ಕಿಸಾನ್ ಸಮ್ಮಾನ್ ನಿಧಿಯನ್ನ ಮೂರು ಸಾವಿರ ಮಾಡುವ ಭರವಸೆ ನೀಡಿದೆ. ಪ್ರಮುಖ ಬೆಳೆಗಳಿಗೆ ಎಂಎಸ್ಪಿ ಘೋಷಣೆ ಮಾಡಲಿದೆ. ಹಾಗೆಯೇ ಘಟಬಂಧನ್ ಕೂಡ ರೈತರ ಸಾಲ ಮನ್ನಾ ಭರವಸೆ ನೀಡಿದೆ. ಸಣ್ಣ, ಅತಿ ಸಣ್ಣ ರೈತರ ಸಾಲ ಮನ್ನಾ, ಕೃಷಿಗೆ ಉಚಿತ ವಿದ್ಯುತ್, ಎಂಎಸ್ಪಿ ಘೋಷಣೆಯ ಭರವಸೆ ನೀಡಿದೆ. ಹಾಗೆ ಬೆಳೆ ವಿಮೆ, ಬೆಳೆ ನಷ್ಟ ಪರಿಹಾರಕ್ಕೆ ಆದ್ಯತೆ ನೀಡುವುದಾಗಿ ಪ್ರಣಾಳಿಕೆಯಲ್ಲಿ ಹೇಳಿದೆ.
ಶಿಕ್ಷಣಕ್ಕೆ ಆದ್ಯತೆ ನೀಡಲಿರುವ ಎನ್ಡಿಎ ಕೆಜಿಯಿಂದ ಪಿಜಿವರೆಗೂ ಉಚಿತ ಶಿಕ್ಷಣ ನೀಡುವ ಭರವಸೆ ನೀಡಿದೆ. ಜೊತೆಗೆ ಪೌಷ್ಟಿಕ ಆಹಾರ, ಡಿಜಿಟಲ್ ಲ್ಯಾಬ್ ವ್ಯವಸ್ಥೆ ಮಾಡಲಿದೆ. ಎಸ್ಸಿ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣಕ್ಕೆ ತಿಂಗಳಿಗೆ ಎರಡು ಸಾವಿರ ನೀಡುವ ಭರವಸೆ ನೀಡಿದೆ. ಹಾಗೆ ಮೊನ್ನೆ ಘಟಬಂಧನ್ ಕೂಡ ಭರವಸೆಗಳ ಹೊಳೆಯನ್ನೇ ಹರಿಸಿತ್ತು. ಶಿಕ್ಷಕರ ನೇಮಕಾತಿ ಮಾಡಿಕೊಂಡು ಪದವಿವರೆಗೆ ಉಚಿತ ಶಿಕ್ಷಣ ನೀಡುವುದಾಗಿ ಹೇಳಿದೆ. ಕಾಲೇಜು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್, ವಿದ್ಯಾರ್ಥಿನಿಯರಿಗೆ ಸ್ಕಾಲರ್ಶಿಪ್ ನೀಡಲಿದೆ. ಮೇಡ್ ಇನ್ ಬಿಹಾರ್ ಕಾನ್ಸೆಪ್ಟ್ನಡಿ ಎನ್ಡಿಎ ಹಲವು ಯೋಜನೆ ನೀಡುವ ಭರವಸೆ ನೀಡಿದೆ. Defence corridor, semiconductor park, mega tech city, fintech city, ಒಂದು ಸಾವಿರ ಎಂಎಸ್ಎಂಇ ಪಾರ್ಕ್ಗಳ ನಿರ್ಮಾಣ ಮಾಡುವ ಭರವಸೆ ನೀಡಿದೆ. ವಿಶ್ವದರ್ಜೆ ಸ್ಮಾರ್ಟ್ ಸಿಟಿಯಾಗಿ ಪಾಟ್ನಾವನ್ನ ಮಾಡುವ ಭರವಸೆ ನೀಡಿದೆ. ಮಹಾಘಟಬಂಧನ್ ಅಪರಾಧ ಮುಕ್ತ ಬಿಹಾರ ಮಾಡುವ ಭರವಸೆ ನೀಡಿದೆ. ಅಪರಾಧ ಕೃತ್ಯಗಳ ತಡೆಗೆ ಕಾನೂನು, ಭ್ರಷ್ಟಾಚಾರ ನಿಯಂತ್ರಣಕ್ಕೆ ಕಾನೂನು ರೂಪಿಸಲಿದೆ. ನಾಗರಿಕ ಸ್ನೇಹಿ ಪೊಲೀಸ್ ವ್ಯವಸ್ಥೆ ಮೂಲಕ ಜನಪರ ಆಡಳಿತದ ಭರವಸೆ ನೀಡಿದೆ. ಕಾರ್ಮಿಕ ಸ್ನೇಹಿ ಕಾರ್ಯಕ್ರಮಗಳಿಗೂ ಎನ್ಡಿಎ ಆದ್ಯತೆ ನೀಡಿದೆ. ಗಿಗ್ ಕಾರ್ಮಿಕರು, ಚಾಲಕರಿಗೆ ನಾಲ್ಕು ಲಕ್ಷ ವಿಮೆ ನೀಡಲಿದೆಯಂತೆ. ಆರ್ಥಿಕವಾಗಿ ಹಿಂದುಳಿದವರ ಕಲ್ಯಾಣಕ್ಕಾಗಿ ಹತ್ತು ಲಕ್ಷ ಸಹಾಯಧನ ನೀಡಲಿದೆ. ಮತ್ಸ್ಯ ಯೋಜನೆಯಡಿ ಮೀನುಗಾರರಿಗೆ ಒಂಬತ್ತು ಸಾವಿರ ನೀಡಲಿದೆಯಂತೆ. ಹಾಗೆ ಪ್ರವಾಹರಹಿತ ಬಿಹಾರ ಮಾಡುವ ಭರವಸೆ ನೀಡಿದೆ. ಮೊನ್ನೆ ಘಟಬಂಧನ್ ಕೂಡ ಹಲವು ಯೋಜನೆಗಳನ್ನು ಘೋಷಿಸಿತ್ತು. ಕಾರ್ಮಿಕರ ಗಣತಿ ಮಾಡಿ ಅದರ ಆಧಾರದ ಮೇಲೆ ಕಲ್ಯಾಣ ಕಾರ್ಯಕ್ರಮ ರೂಪಿಸಲಿದೆ. ವಿಮೆ, ಸರ್ಕಾರಿ ಉದ್ಯೋಗ ನೀಡಲು ಹಾಗೂ ಅಕ್ರಮ ವಲಸಿಗರ ಪತ್ತೆಗೂ ಸಹಕಾರಿಯಾಗಲಿದೆ ಎಂದು ಹೇಳಿದೆ. ಚುನಾವಣಾ ಪ್ರಣಾಳಿಕೆ ರಿಲೀಸ್ ಮಾಡಿರುವ ನಾಯಕರು ಮತಬೇಟೆಗೂ ಇಳಿದಿದ್ದಾರೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಇವತ್ತು ಅಖಾಡಕ್ಕಿಳಿದಿದ್ರು. ಪ್ರಣಾಳಿಕೆ ಬಿಡುಗಡೆ ಮಾಡಿದ ಮೇಲೆ ಪ್ರಚಾರ ಮಾಡಿದ್ರು. ನಿತೀಶ್ ಕುಮಾರ್ ಸರ್ಕಾರವನ್ನ ಹೊಗಳಿ ಲಾಲು ಪ್ರಸಾದ್ ಯಾದವ್ ಕುಟುಂಬದ ವಿರುದ್ಧ ಹರಿಹಾಯ್ದ್ರು.
नीतीश कुमार ने पकड़ी है, जिसको भरपूर आशीर्वाद मोदी जी का है, उसको स्थिरता चाहिए, उसको स्थिरता के साथ आगे बढ़ाने का काम हमको करना होगा। यहां लोग छोड़ करके दिल्ली बसने लगे, वो इसलिए हुआ क्योंकि जंगल राज यहां पर था और जंगल राज को इन्होंने प्रश्रय दिया। ये हमको ध्यान में रखना चाहिए। मैंने देखा है सीवान से लेकर के, चंपारण से लेकर के और ये मोतिहारी से लेकर के सीमांचल तक किस तरीके का खौफ था। और ये कौन था शहाबुद्दीन? ये शहाबुद्दीन आरजेडी का सांसद था, आरजेडी का विधायक था, लालू के बगल में बैठा करता था और इसने आतंक मचाया हुआ था।
ಎನ್ಡಿಎ ಕೂಟದ ಪ್ರಣಾಳಿಕೆಯನ್ನ ಮಹಾಘಟಬಂಧನ್ ಹಾಗೂ ಜನಸುರಾಜ್ ಪಕ್ಷಗಳು ಟೀಕಿಸಿವೆ. ಅಧಿಕಾರದಲ್ಲಿದ್ದ ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಏನೂ ಮಾಡದೆ ಈಗ ಜನರಿಗೆ ಅಭಿವೃದ್ಧಿ ಮಾಡುತ್ತೇವೆ ಎಂಬ ಭರವಸೆ ನೀಡುತ್ತಿದ್ದಾರೆ ಎಂದು ಟಾಂಗ್ ಕೊಟ್ಟರು.
नकल तो कर ही रही है, हर एक चीज का नकल कर रही है। एक करोड़ नौकरियां रोजगार देंगे, हमसे पूछते हैं कि कहाँ से देंगे, ये कहाँ से देंगे, तो ये तो बताएं।
ಹೀಗೆ ಬಿಹಾರದಲ್ಲಿ ಚುನಾವಣೆ ಬಿಸಿಯಾಗ್ತಿದೆ. ನವೆಂಬರ್ ಆರನೇ ತಾರೀಕು ಮೊದಲ ಹಂತದಲ್ಲಿ ನೂರ ಇಪ್ಪತ್ತೊಂದು ಕ್ಷೇತ್ರಗಳಿಗೆ ಮತದಾನ ನಡೆಯಲಿದೆ. ಅಷ್ಟೊತ್ತಿಗೆ ಮಾತಿನ ಚಕಮಕಿಗಳು ಇನ್ನಷ್ಟು ರಂಗೇರಲಿವೆ. Bureau report, news eighteen.